Rameshwaram ಕೆಫೆಯಲ್ಲಿ ನಿಗೂಢ ಸ್ಫೋಟ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಆಯುಕ್ತ ದಯಾನಂದ್ ಆಗಮಿಸ್ತಾರೆ ಸ್ಥಳಕ್ಕೆ. ಘಟನಾ ಸ್ಥಳಕ್ಕೆ ಆಗಮಿಸಲಿರುವ ಆಯುಕ್ತ ದಯಾನಂದ್. ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಂಭವಿಸಿದೆ ಒಂದು ಗಂಟೆ ಐದು ನಿಮಿಷಕ್ಕೆ. ಈಗಾಗಲೇ ಪರಿಶೀಲನೆಯನ್ನ ನಡೆಸ್ತಾ ಇರುವಂತಹ ಎಫ್ಎಸ್ಎಲ್ ತಂಡ, ಬಾಂಬ್ ಸ್ಕ್ವಾಡ್ನಿಂದಲೂ ಸಹ ರಾಮೇಶ್ವರಂ ಕೆಫೆಯ ಪರಿಶೀಲನೆ ಆಗ್ತಾ ಇದೆ. ಕೆಫೆ ಅಕ್ಕಪಕ್ಕ ಶಂಕಿತರ ಓಡಾಟದ ಶಂಕೆ ಸಹ ಇದೆ. ಸಿಸಿಟಿವಿಯ ಪರಿಶೀಲನೆಯನ್ನ ಸಹ ಮಾಡಲಾಗ್ತಾ ಇದೆ. ಒಂದ್ ಕಡೆ ಎಫ್ಎಸ್ಎಲ್ ಟೀಮ್, ಬಾಂಬ್ ನಿಷ್ಕ್ರಿಯ ದಳ ಸಹ ಬಂದಿದೆ ಈಗ ಸ್ಥಳಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರು ಸಹ ಘಟನಾ ಸ್ಥಳಕ್ಕೆ ಬರಲಿದ್ದಾರೆ.
ಎಸ್, ಹಾಗಿದ್ರೆ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರಾಮೇಶ್ವರಂ ಕೆಫೆಯಲ್ಲಿ ಸಂಭವಿಸಿರುವಂತಹ ಈ ಸ್ಫೋಟ ನಿಜಕ್ಕೂ ಆತಂಕ ಮೂಡಿಸ್ತಾ ಇದೆ. ಕೆಫೆ ಸಿಬ್ಬಂದಿಯಾಗ್ಲಿ ಅಥವಾ ಪೊಲೀಸರಿಂದಾಗ್ಲಿ ಏನೇನ್ ಮಾಹಿತಿಗಳೀಗ ಲಭ್ಯ ಆಗ್ತಾ ಇದೆ ಘಟನೆಯ ಕುರಿತಾಗಿ?
ಪ್ರತಿಮಾ, ಇವತ್ತು ಮಧ್ಯಾಹ್ನ ಒಂದು ಗಂಟೆ ಐದು ಗಂಟೆ ಐದು ನಿಮಿಷ ಸುಮಾರಿಗೆ ರಾಮೇಶ್ವರಂ ಕೆಫೆಯಲ್ಲಿ ಏನೊಂದು ನಿಗೂಢವಾದಂತಹ ಸ್ಫೋಟ ಆಯ್ತು. ಈ ಒಂದು ಪ್ರಕರಣ ಇಡೀ ಬೆಂಗಳೂರನ್ನ ಬೆಚ್ಚಿ ಬೀಳ್ಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಇಲ್ಲಿ ಅಂದ್ರೆ ಯಾವಾಗ್ಲೂ ಜನ ನಿಬಿಡ ಕೂಡದಿಂದ ರಾಮೇಶ್ವರಂ ಕೆಫೆ ಸಾಮಾನ್ಯವಾಗಿ ಬೆಂಗಳೂರಿನ ಯಾವುದೇ ರಾಮೇಶ್ವರಂ ಕೆಫೆಗೆ ಹೋದ್ರು ಕೂಡ ಅದರಲ್ಲೂ ಮಧ್ಯಾಹ್ನ ಟೈಮು ಜನ ಜಂಗುಳಿ ಇರುತ್ತೆ. ಅಂತಹ ಒಂದು ಜಾಗವನ್ನೇ ಗುರುತಿಸಿ ಕೆಲವರು ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನ ಮಾಡದಂತೆ ಕಂಡು ಬರ್ತಾ ಇರುವಂತ ನಾವು ದೃಶ್ಯಾವಳಿಗಳೇನು ನೋಡ್ತಾ ಇದ್ವಿ. ಪೊಲೀಸ್ ಅಧಿಕಾರಿಗಳು, ಕೆಲವು F S L, dog squad ಸೇರಿದಂತೆ ಹಲವರು ಬಂದು ಅಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಮತ್ತೆ ನಾನು ವಿಡಿಯೋನು ತೋರಿಸ್ತಾ ಇದ್ದೀನಿ, ಇಲ್ಲಿ ಮುಂಭಾಗದಲ್ಲಿ ಅಂದ್ರೆ ಮುಖ್ಯ ಬಾಗಿಲಿದೆ, ಅಲ್ಲಿ ಏನೋ ಒಂದು ಘಟನೆ ನಡೆದಿರುವಂತಹದ್ದು. ಅಂದ್ರೆ ಒಂದು ಗಂಟೆ ಸುಮಾರಿಗೆ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದ ಒಂದು ಬ್ಯಾಗ್ ಅನ್ನ ಇಟ್ಕೊಂಡು ಬರ್ತಾನೆ. ಆ ಒಂದು ಬ್ಯಾಗ್ ಅನ್ನ ಅಲ್ಲಿ ಇಡ್ತಾನೆ. ಇಟ್ಟು ಕೆಲವೇ ಹೊತ್ತಲ್ಲಿ ಆ ಒಂದು ಬ್ಯಾಗ್ ಸ್ಫೋಟ ಆಗಿದೆ ಅನ್ನುವಂಥದ್ದು ಪ್ರಾಥಮಿಕವಾಗಿರುವಂತಹ ಮಾಹಿತಿ. ಅಂದ್ರೆ ಒಂದು ದೊಡ್ಡದಾದ ಸೌಂಡ್ ಆಗುತ್ತೆ. ಮತ್ತೆ ಅಕ್ಕಪಕ್ಕ ಇದ್ದಂತ ಮೂರ್ನಾಲ್ಕು ಮಂದಿಗೆ ಗಾಯಗಳಾಗಿರುವಂತದ್ದು. ಅದರಲ್ಲಿ ಮೈಕ್ರೋಚಿಪ್ ಅನ್ನುವಂತ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸ್ವರ್ಣಾಂಬ ನಾರಾಯಣ ಅನ್ನುವಂತ ಮಹಿಳೆಗೆ ಒಂದು ಗಂಭೀರ ಗಾಯಗಳಾಗಿರುವಂತಹದ್ದು. ಘಟನೆ ನಡೆದಂತ ತಕ್ಷಣ ಅಕ್ಕಪಕ್ಕದ ಸಾಕಷ್ಟು ಜನ ಸ್ಥಳೀಯರು ಓಡಿ ಬರ್ತಾರೆ. ಬಂದು ಕೆಲವು ಯಾರು ಗಾಯಾಳುಗಳಿದ್ದಾರೆ ಅವ್ರನ್ನ ಆದಷ್ಟು ಬೇಗ ಹತ್ತಿರದ ಆಸ್ಪತ್ರೆಗಳಿಗೆ ದಾಖಲಿಸುವಂತ ಕೆಲಸಗಳಾಗಿರುವಂತಹದ್ದು. ಒಂದ್ ಕಡೆ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸುವಂತದ್ದು ಒಂದ್ ಕಡೆ ಪ್ರಿಯಾರಿಟಿ ಆದ್ರೆ, ಮತ್ತೊಂದ್ ಕಡೆ ಘಟನಾ ಸ್ಥಳವನ್ನ ಅಲ್ಲಿ ಪ್ರಿಸರ್ವ್, ಸಾಕ್ಷಿಗಳನ್ನ ಪ್ರಿಸರ್ವ್ ಮಾಡಬೇಕು ಅನ್ನುವಂಥದ್ದು ಒಂದ್ ಕಡೆ, ಮತ್ತೊಂದು ಮೂರನೇದಾಗಿ ಯಾವ ಶಂಕಿತರು, ಯಾವ ದುಷ್ಕರ್ಮಿಗಳು ಈ ಒಂದು ಘಟನೆಯನ್ನ ನಡೆಸಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ Rameshwaram cafe C T C C ಟಿವಿಗಳು ಮತ್ತೆ ಈ ಒಂದು ರಸ್ತೆಯ ಅಕ್ಕಪಕ್ಕ ಇರುವಂತ ಯಾವ ಎಲ್ಲ ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಯಾರು ಅನುಮಾನಿತರು ಬಂದಿದ್ದಾರೆ ಅನ್ನುವಂತ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇರುವಂತದ್ದು. ಖುದ್ದು Whitefield D C P Shivakumar ಮತ್ತೆ ವೈಟ್ ಫೀಲ್ಡ್ ನ ಎ ಸಿ ಪಿ ಆಗಿರುವಂತಹ ರೀನಾ ಸುವರ್ಣ ನೇತೃತ್ವದಲ್ಲಿ ಈ ಒಂದು ಡಿವಿಷನ್ ನ ಎಲ್ಲ ಹಿರಿಯ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಸಾಮಾನ್ಯವಾಗಿಂತ ಒಂದು ದೊಡ್ಡ ಮಟ್ಟದ ಘಟನೆಗಳು ನಡೆದ ಸಂದರ್ಭದಲ್ಲಿ ಘಟನೆಯ ಸ್ಥಳದಲ್ಲಿ ಸಾಕ್ಷಿಗಳನ್ನ ಕಲೆ ಹಾಕುವಂತದ್ದು ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳನ್ನ ಕರೆಸಿ ಅಲ್ಲಿಂದ ಒಂದೊಂದು ಸಣ್ಣ ಸಣ್ಣ ಎವಿಡೆನ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡುವಂತ ಕೆಲಸಗಳಾಗ್ತಾ ಇರುವಂತದ್ದು.
ಜೊತೆಗೆ ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ. ಮತ್ತೆ ಕೇವಲ ಇದು ಒಂದೇ ಇದೆಯಾ, ಮತ್ತೆ ಇನ್ನೇನಾದ್ರೂ ಘಟನೆಗಳು ನಡೆಯುವಂತ ಸಾಧ್ಯತೆಗಳಿದೆಯಾ, ಅದನ್ನ ಪರಿಶೀಲನೆ ಮಾಡಬೇಕಾಗುತ್ತೆ. ಹಾಗಾಗಿ ಬಾಂಬ್ ಸ್ಕ್ವಾಡ್ ಏನಿದೆ ಈ ಒಂದು ಹೋಟೆಲ್ನ ಸುತ್ತಮುತ್ತ ಎಲ್ಲಾ ಕಡೆ ಕೂಡ ಬಾಂಬ್ ಡಿಟೆಕ್ಟರ್ ಗಳನ್ನ ಇಟ್ಕೊಂಡು ಪರಿಶೀಲನೆ ಮಾಡ್ತಾ ಇರುವಂತದ್ದು ಕೂಡ ನಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ. ಜೊತೆಗೆ ಒಂದ್ ಕಡೆ ಏನು ಗಾಯಾಳುಗಳಿಗೆ ಚಿಕಿತ್ಸೆ ನೀಡ್ತಿರುವಂತದ್ದು, ಯಾರಿಗೂ ಕೂಡ ಪ್ರಾಣಾಪಾಯ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಮಾಹಿತಿಗಳು ಸಿಕ್ಕಿರುವಂತದ್ದು. ನಾಲ್ಕೈದು ಮಂದಿ ಗಾಯಾಳುಗಳಲ್ಲಿ ಮಹಿಳೆಗೆ ಒಂದಿಷ್ಟು ಹೆಚ್ಚು ಗಂಭೀರ ಗಾಯಗಳಾಗಿದೆ ಅನ್ನುವಂಥದ್ದು, ಅವರಿಗೆ ಚಿಕಿತ್ಸೆ ನಡೀತಾ ಇರುವಂತದ್ದು. ಮತ್ತೆ ಈ ಎಲ್ಲ ಘಟನೆ ಸ್ಥಳೀಯ ಅಧಿಕಾರಿಗಳು ಬಂದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಗರ ಪೊಲೀಸ್ ಆಯುಕ್ತ ಆಗಿರುವಂತಹ ಬಿ ದಯಾನಂದ್ ಅವರು ಬರ್ತಾರೆ, ಬಂದು ಒಂದಷ್ಟು ಪರಿಶೀಲನೆ ಮಾಡುವಂತದ್ದು, ಮುಂದೆ ಯಾವ ರೀತಿಯಾಗಿ ಇದನ್ನು ತನಿಖೆಯನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಡೈರೆಕ್ಷನ್ ಕೊಡುವಂತ ಸಾಧ್ಯತೆಗಳಿರುವಂತದ್ದು. ಈ ಒಂದು ಘಟನೆ ಏನಿದೆ
ಎಸ್ ರಮೇಶ್, ಅಲ್ಲಿ ನಾವು ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ.
ಹೆಚ್ಚು ಏನೋ ಜನ ನಿಬಿಡ ಇರುವಂತಹ ಜಾಗವನ್ನೇ ಪರಿಶೀಲನೆ ಮಾಡಿ.
ಎಸ್ ಎಸ್ ರಮೇಶ್, ಅಲ್ಲಿ ಗಮನಿಸ್ತಾ ಹೋದ್ರೆ ಅಲ್ಲಿ ಸಿಂಕ್ ಬಳಿ ನಡೀತು ಸ್ಫೋಟ ಅಂತ ಅನ್ನುವಂತ ಮಾಹಿತಿಗಳೆಲ್ಲ ಲಭ್ಯ ಆಗ್ತಾ ಇದೆ. ಸಿಂಕ್ ಬಳಿ ಸ್ಫೋಟಗೊಳ್ಳುವಂತ ವಸ್ತುಗಳಂತೂ ಖಂಡಿತ ಏನು ಇರಲ್ಲ. ಹಾಗಾಗಿ ಇದು ಯಾರೋ ಹೊರಗಿನಿಂದ ಬಂದು ಸ್ಫೋಟಗೊಳಿಸುವಂತ ಶಂಕೆ ಬಲವಾಗ್ತಾ ಇದೆಯಾ ಅಂತ.
ಖಂಡಿತ ಪ್ರತಿಮಾ, ಅಂದ್ರೆ ಈಗ ಸದ್ಯಕ್ಕೆ ನಮಗೆ ಸಿಗ್ತಾವಂತ ಮಾಹಿತಿ ಪ್ರಕಾರ ಮತ್ತೆ ಅಲ್ಲಿ ಪರಿಶೀಲನೆ ಮಾಡ್ತಿರುವಂತ ಪೊಲೀಸ್ ಮೂಲಕದಿಂದ ಸಿಗ್ತಾವಂತ ಮಾಹಿತಿ ಪ್ರಕಾರ ಯಾರೋ ಅನಾಮಿಕ ಹೋಗ್ತಿ ಒಂದು ಬ್ಯಾಗ್ ಅನ್ನ ತೆಗೆದುಕೊಂಡು ಬರ್ತಾನೆ, ಬ್ಯಾಗ್ ಅನ್ನ ಇಟ್ಟಿದ್ದಾನೆ, ಬ್ಯಾಗ್ ಅನ್ನ ಇಟ್ಟು ಇನ್ನು ಆತ ಕೂಡ ಅಲ್ಲೇ ಇದ್ದಂತ ಸಂದರ್ಭದಲ್ಲಿ ಈ ಸ್ಫೋಟ ಆಗಿದೆ ಅನ್ನುವಂಥದ್ದು, ಮತ್ತೆ ಆ ವ್ಯಕ್ತಿಗೂ ಕೂಡ ಗಾಯಗಳಾಗಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಅದನ್ನ ಪೊಲೀಸ್ ಇಲಾಖೆ ಖಚಿತಪಡಿಸಬೇಕಾಗಿರುವಂತಹದ್ದು. ಆದ್ರೆ ಈ ಒಂದು ಜಾಗವನ್ನೇ ಕರ್ ಅಂದ್ರೆ ಪಾಯಿಂಟ್ ಔಟ್ ಮಾಡಿ ಒಂದು ಘಟನೆಗಳು ಯಾಕೆ ಸ್ಫೋಟ ಮಾಡಲಾಯಿತು ಅನ್ನುವಂಥದ್ದು, ಮತ್ತೆ ಸ್ಫೋಟಕ್ಕೆ ಯಾವ ಯಾವ ವಸ್ತುಗಳನ್ನ ಬಳಕೆ ಮಾಡಲಾಗಿತ್ತು ಅನ್ನುವಂಥದ್ದು ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳು ಒಂದು ಸ್ಫ ಖಚಿತಪಡಿಸಬೇಕಾಗಿರುವಂಥದ್ದು. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಪ್ರಾಥಮಿಕವಾಗಿ ಏನು ಘಟನೆ ನಡೆದಿರುವಂತಹದ್ದು, ಏನು ಯಾವ ವಸ್ತುಗಳನ್ನ ಇಟ್ಕೊಂಡು ಸ್ಫೋಟವನ್ನ ಮಾಡಿದ್ದಾರೆ ಅನ್ನುವಂಥದ್ದು, ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈ ಬ್ಯಾಗ್ ಅನ್ನ ತೆಗೆದುಕೊಂಡು ಬಂದಂತ ವ್ಯಕ್ತಿ ಯಾರು, ಅವನ ಹಿನ್ನೆಲೆಗಳೇನು, ಆ ನಿಟ್ಟಿನಲ್ಲಿ ಮಾಹಿತಿಯನ್ನು ಕಡ್ಕೊಳ್ಳುವ ನಿಟ್ಟಿನಲ್ಲಿ ಸಿ ಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಮತ್ತೆ ಒಂದು ಗಂಟೆ ಐದು ನಿಮಿಷಕ್ಕೆ ಘಟನೆ ಆದ ನಂತರ ಸಾಕಷ್ಟು ಏನೋ ಘಟ್ ಶಬ್ದ ಬಂದ ಸಂದರ್ಭದಲ್ಲಿ ಸಾಕಷ್ಟು ಜನ ಸ್ಥಳೀಯರು ಬರ್ತಾರೆ, ಬಂದು ಅದನ್ನ ಕುತೂಹಲದಿಂದ ನೋಡುವಂಥದ್ದು ಕೆಲವರಾದ್ರೆ, ಕೆಲವರು ಗಾಯಾಳುಗಳಿಗೆ ಪ್ರಮುಖವಾಗಿ ಮೊದಲು ಏನೋ ಒಂದಷ್ಟು ಚಿಕಿತ್ಸೆಯನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಸಾಕಷ್ಟು ಏನೋ ಸಹಾಯಗಳನ್ನ ಮಾಡಿರುವಂತದ್ದು ಕೂಡ ನಾವಿಲ್ಲಿ ಗಮನಿಸ್ತೇವೆ.
ಓಕೆ
ಅವರೆಲ್ಲರೂ ಕೂಡ ತಕ್ಷಣಕ್ಕೆ ಬಂದು, ಯಾಕೆಂದ್ರೆ ಮಹಿಳೆಯನ್ನ ಗಾಯಾಳು ಗಾಯ ಆದ ಮಹಿಳೆ ಅಲ್ಲೇ ಕೂತಿರ್ತಾರೆ, ಅವ್ರನ್ನ ಸ್ಥಳೀಯವರೇ ಬಂದು ಒಂದು ಏನೋ ವಾಹನವನ್ನ ಮಾಡಿ ಆ ಮೂಲಕ ಆಸ್ಪತ್ರೆಗೆ ಕಳಿಸುವಂತ ಕೆಲಸಗಳಾಗಿರುವಂತದ್ದು. ಹಾಗಾಗಿ ಗಾಯಾಳುಗಳು ತಕ್ಷಣಕ್ಕೆ ಆಸ್ಪತ್ರೆಗೆ ಹೋಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಒಂದಷ್ಟು ದೊಡ್ಡ ಮಟ್ಟದ ಅಪಾಯಗಳು ಆಗಿಲ್ಲ ಅನ್ನುವಂಥದ್ದು ಕೂಡ ಈ ಮೇಲ್ನೋಟಿಗೆ ಕಂಡು ಬರ್ತಾ ಇರುವಂತದ್ದು. ಮತ್ತೆ ಇನ್ನೊಂದಷ್ಟು ಘಟನೆ ನಡೆದಂತ ಸಂದರ್ಭದಲ್ಲಿ ಸ್ಥಳ ಸ್ಥಳದಲ್ಲಿದ್ದಂತ ಕೆಲವರನ್ನ ಮಾತಾಡಿಸ್ತಾ ಪ್ರಯತ್ನ ಮಾಡ್ತೀನಿ. ಇವರು ಘಟನೆ ನಡೆದಾಗ ಅದೇ ಸ್ಥಳದಲ್ಲಿರ್ತಾರೆ, ಕೆಲವು ಗಾಯಾಳುಗಳನ್ನ ಆಸ್ಪತ್ರೆಗೆ ಕಳಿಸ್ಕೊಟ್ಟಂತವ್ರು ಇವರು. ಸರ್, ನೀ ಘಟನೆ ನಡೆದಾಗ ಇಲ್ಲಿ ಇದ್ರ ಆಕ್ಚುಲಿ ಏನ್ ಆಗಿದ್ದ ಇದ್ರು ಏನು?
ಅಣ್ಣ, ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಒಂದು ಸೌಂಡ್ ಬ್ಲಾಸ್ಟ್ ಆಗಿರೋಂಥ ಸೌಂಡ್ ಬಂತು. ಸೊ ನಾವು ಇಲ್ಲಿ ಸ್ಥಳಕ್ಕೆ ಬಂದಾಗ ಒಂದು ದಟ್ಟವಾದ ಹೊಗೆ, ಕಪ್ಪು ಹೊಗೆ ಮೋಡ, ಕಪ್ಪು ಮಗೆ ಹೊಗೆ ಫಾರ್ಮೇಷನ್ ಬಂದಿತ್ತು. ನಾವು ಅಲ್ಲಿ ಹೋಗಿ ನೋಡಿದಾಗ ಒಂದು ಐದರಿಂದ ಆರು ಜನಕ್ಕೆ ಇಂಜುರೀಸ್ ಆಗಿತ್ತು. ಆ ಇಂಜುರೀಸ್ ಆಗಿದ್ದಾಗ ನಾವು ಅವ್ರನ್ನೆಲ್ಲ ಹಾಸ್ಪಿಟಲ್ಗೆ ತಲುಪಿಸ್ಕೊಟ್ರಿ. ಹೋಟೆಲ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಏನೂ ವ್ಯವಸ್ಥೆ ಮಾಡಿರಲಿಲ್ಲ ಸರ್, ಅದೊಂದು ಹೇಳ್ಬೋದು.
ಸರ್, ಈಗ ನೀವು ಘಟನೆ ಬ್ಲಾಸ್ಟ್ ಆದ ಜಾಗಕ್ಕೆ ಹೋಗಿರೋದ್ರಿಂದ ಅಂದ್ರೆ ಇಲ್ಲಿ ಯಾವ್ದೋ ಒಂದು ಅನುಮಾನಾಸ್ಪದದ ಬ್ಯಾಗ್ ಬ್ಲಾಸ್ಟ್ ಆಗಿದೆ ಅನ್ನುವಂಥದ್ದು, ಅಂದ್ರೆ ಆ ರೀತಿ ವಸ್ತುಗಳು ಏನಿದೆ?
ಹೌದು ಸರ್, ಹೇಳಿದ್ರು ಹೇಳ ಹೇಳಿದ್ರು ನಾವು ನೋಡಿದ್ರಿ, ಅದೇನು ಬ್ಯಾಗ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ ನಮಗೆ. ಬಟ್ ಗ್ರಾನೈಟ್ಸ್ ಎಲ್ಲ ಛಿದ್ರ ಛಿದ್ರ ಆಗಿದ್ದಂತೂ ನೋಡಿದಿರಿ ಸರ್.
ಓಕೆ ಓಕೆ ಅಂದ್ರೆ ಕಿಚನ್ ನಲ್ಲಾಗ್ಲಿ ಆ ತರದೇನಿಲ್ಲ, ಅದ್ರ ಹ್ಯಾಂಡ್ ವಾಶ್ ಮಾಡುವಂತ ಜಾಗದಲ್ಲಿ ಆಗಿರುವಂತದ.
ಕಿಚನ್ ಇಲ್ಲ ಸರ್, ಅಲ್ಲಲ್ಲ ಅಲ್ಲ, ಕಿಚನಿಂದ ಆಚೆ ಕಡೆಗೆ ಎಲ್ಲ ಡೈನಿಂಗ್ ಊಟ ಮಾಡುವಂಥ ಜಾಗದಲ್ಲಿ ಅಂತ ಜಾಗದಲ್ಲಿ ಆಗಿರೋದು ಸರ್.
ಓಕೆ
ಇದು ಯಾವುದು ಕಿಚನಲ್ಲಿ ಆಗಿಲ್ಲ. ಇದು ನಾವು ಸಿಲಿಂಡರ್ ಬ್ಲಾಸ್ಟ್ ಅನ್ಕೊಂಡೆ ಹೋಗಿದ್ದು, ಅದಾದ್ಮೇಲೆ ಬ್ಲಾಸ್ಟು ತೀವ್ರ ಮಟ್ಟದಲ್ಲಿ ನಡೆದಿರೋದು ನಾವು ನೋಡಿ ಬಂದು ನಿಮ್ಗೆ ಹೇಳ್ತಾ ಇರೋದು
ಓಕೆ ಓಕೆ ಆ ಸಂದರ್ಭದಲ್ಲಿ ತುಂಬಾ ಜನ ಒಳಗಡೆ ಇದ್ರ?
ಸರ್. ಒಂದು ನಾರ್ಮಲ್ ಆಗಿ ಶನಿವಾರ ಭಾನುವಾರ ಆಗಿರೋ ತುಂಬ ಜನ ಕ್ರೌಡ್ ಇರೋರು. ಇದು ಶುಕ್ರವಾರ ಆಗಿರೋದ್ರಿಂದ ಅಷ್ಟು ಕ್ರೌಡ್ ಇರಲಿಲ್ಲ. ಒಂದು ಐನೂರಿಂದ ಆರುನೂರು ಜನ ಇರ್ಬೋದು ಅನ್ಕೊಂತೀನಿ, ಬಟ್ ಸುಮಾರು ಜನ ಇದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.